ಎಲ್ಲರಿಗೂ ನಮಸ್ಕಾರ, welcome back my YouTube channel ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ವಿಡಿಯೋ ವಿಶೇಷ ಏನಪ್ಪ ಅಂತಂದರೆ, ನನ್ನ ಮಿನಿ ಲೈಬ್ರರಿನ ನಿಮಗೆಲ್ಲರಿಗೂ ತೋರ್ಸೋಕೆ ಹೊರಟಿದ್ದೀನಿ. ನನಗೆ ಕಾಲೇಜ್ ಡೇಸಲ್ಲಿ ಬುಕ್ ಓದೋದು ಅಂದರೆ ತುಂಬ ಇಷ್ಟ. ಅದಕ್ಕೋಸ್ಕರ ಒಂದಷ್ಟು ಬುಕ್ಸ್ನ ತೊಗೊಂಡಿದ್ದೆ. ಆಮೇಲೆ ಆಮೇಲೆ ಒಂದು ಮಿನಿ ಲೈಬ್ರರಿ ಥರ ಮಾಡಬೇಕಂತ ಅನಿಸಿ ಒಂದಷ್ಟು ಬುಕ್ಸ್ನ ತೊಗೊಂಡಿದ್ದೀನಿ. ಅದರಲ್ಲಿ ಕೆಲವನ್ನ ಓದಿದ್ದೀನಿ, ಕೆಲವನ್ನ ಇನ್ನೂ ಓದಿಲ್ಲ, because ಓದೋಕ್ಕೆ ಟೈಮ್ ಆಗಿಲ್ಲ. ಈ ಮಕ್ಕಳ ಜಂಜಾಟದಲ್ಲಿ ಓದಬೇಕು ಅನ್ನೋ ಪ್ರಯತ್ನನೂ ಪಡಲಿಲ್ಲ. ಇನ್ನು ಮುಂದೆ ಆದರೂ ಪ್ರಯತ್ನ ಪಡಬೇಕು. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಕೊನೆವರೆಗೂ ವೀಡಿಯೋನ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಒಂದಷ್ಟು ಮಾಹಿತಿ ಸಿಗ್ಬೋದು ಅಂತ ಭಾವಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ನಿಮಗೆ ತಿಳಿಸೋಕೊಟ್ಟಿರೋದು ವಡ್ಡಾರಾಧನೆ, ಕರ್ವಾಲು, ಜುಗಾರಿ ಕ್ರಾಸ್, ಮರಳಿ ಮಣ್ಣಿಗೆ, ಶಬ್ದಮಣಿ ದರ್ಪಣ ಆ್ಯಂಡ್ ಕನ್ನಡ ಸಾಹಿತ್ಯ ಸಂಸ್ಕೃತಿ ಕೋಶ ವಿತ್ ಸರಳ ಗದಾಯುದ್ಧ, ಈ ಬುಕ್ಸ್ಗಳ ಬಗ್ಗೆ ತೋರ್ಸೋಕೆ ಹೊರಟಿದ್ದೀನಿ. ಈಗ ನೋಡ್ತಿರೋ ಬುಕ್ ಬಂದು ಕನ್ನಡ ಸಾಹಿತ್ಯ ಸಂಸ್ಕೃತಿ ಕೋಶ ಅಂತ. ಇದರ ಸಂಪಾದಕರು ಚಿ.ಸಿ. ನಿಂಗಣ್ಣ ಅಂತ. ಇದನ್ನು ನಾನು MAಗೆ ಜಾಯ್ನ್ ಆದಾಗ ತಗೊಂಡಿದ್ದೆ. ಇದರ ಬೆಲೆ ಬಂದು 595 ರೂಪಾಯಿ. ಯಾರೆಲ್ಲ ಕನ್ನಡ ಓದ್ತಿದ್ದೀರೋ, ಕನ್ನಡದ ಬಗ್ಗೆ ತಿಳ್ಕೊಬೇಕು ಅಂದ್ಕೊಂಡಿದ್ದೀರೋ, ಈ ಬುಕ್ನ ತಗೊಂಡ್ರೆ ನಿಮಗೆ ಕನ್ನಡದ ಬಗ್ಗೆ ತಿಳ್ಕೊಳ್ಳೋದ್ರಲ್ಲಿ ಎರಡು ಮಾತಿಲ್ಲ. ಆ್ಯಂಡ್ ಇದರಿಂದ ಯಾವುದೇ ಲಾಸ್ ಇಲ್ಲ. ಇದು ಒಂದು ಬುಕ್ಕಲ್ಲಿ ಎಷ್ಟೆಲ್ಲ ಇನ್ಫಾರ್ಮೇಷನ್ಸ್ ಇದೆ ಅಂತಂದರೆ, ಕನ್ನಡ ಸಾಹಿತ್ಯ ಚರಿತ್ರೆ ಬಗ್ಗೆ ಹಳೆಗನ್ನಡದಿಂದ ಹಿಡಿದು ಹೊಸಗನ್ನಡದವರೆಗೆ, ಕವಿಗಳ ಬಗ್ಗೆ, ಭಾಷೆಗಳ ಬಗ್ಗೆ ಎಲ್ಲ ಸಂಕ್ಷಿಪ್ತವಾಗಿ ಕೂಡ ವಿವರಿಸಿದ್ದಾರೆ. ದ್ರಾವಿಡ ಭಾಷೆಗಳು, ಕನ್ನಡ ವ್ಯಾಕರಣ, ಕಾವ್ಯಮೀಮಾಂಸೆ, ಸಾಹಿತ್ಯ ವಿಮರ್ಶೆ, ಛಂದಶಾಸ್ತ್ರ, ಜಾನಪದ ಅಧ್ಯಯನ, ಶಾಸನ ಅಧ್ಯಯನ, ಕೆಲವೊಂದಷ್ಟು ಕನ್ನಡಕ್ಕೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ಗಳನ್ನ ನಾವು ಈ ಬುಕ್ಸಲ್ಲಿ ತಿಳ್ಕೊಬೋದು. ನಿಜವಾಗ್ಲೂ ತುಂಬ ಯೂಸ್ಫುಲ್ ಆಗುತ್ತೆ. ಏನಾದರೂ ವಿಚಾರ ಬೇಕಂದರೆ ಎಲ್ಲ ಕವಿಗಳ ಬಗ್ಗೆನೂ ಮಾಹಿತಿ ಇದೆ. ಇದು ಒಂದು ಬುಕ್ಕಲ್ಲಿ ಆಲ್ಮೋಸ್ಟ್ ಫುಲ್ ಕವರ್ ಮಾಡಿದ್ದಾರೆ, ನೋಡ್ತಿದ್ದೀರಲ್ವಾ? ಆ್ಯಂಡ್ ಲಾಸ್ಟಲ್ಲಿ ಎಲ್ಲ ಕವಿಗಳ ಕಾವ್ಯನಾಮಗಳು, ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು, ನೋಡಿ ಇಲ್ಲಿ ನೋಡ್ತಿದ್ದೀರಲ್ಲ, ಕವಿಗಳಿಗೆ ಕಾವ್ಯನಾಮಗಳು, ಪ್ರಶಸ್ತಿ ಬಂದಿದ್ದು, ಇದ್ರ ಬಗ್ಗೆ ಎಲ್ಲ ಮಾಹಿತಿನ ಈ ಕೊನೆ ಪೇಜ್ಗಳಲ್ಲಿ ಕೊಟ್ಟಿದ್ದಾರೆ. ಸಾಹಿತ್ಯ ಅಕಾಡೆಮಿ ಗೌರವ ಪ್ರಶಸ್ತಿ ಬಂದಿರೋದು, ಪಂಪ ಪ್ರಶಸ್ತಿ ಬಂದಿರೋದು, ಪ್ರತಿಯೊಂದು ಕೂಡ ಈ ಬುಕ್ಕಲ್ಲಿ ಸಿಗುತ್ತೆ. ಜಸ್ಟ್ ಈ ಬುಕ್ನ ಬೆಲೆ 595. ಎಷ್ಟೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗೂ ಕೂಡ ಈ ಬುಕ್ ಯೂಸ್ ಆಗ್ಬೋದು. ಏನಕ್ಕಂದರೆ ಕನ್ನಡದ ಬಗ್ಗೆ ತುಂಬ ವಿಚಾರಗಳನ್ನ ಇಲ್ಲಿ ತಿಳಿಸಿದ್ದಾರೆ. ಅಷ್ಟೇ ಅಲ್ಲದೆ ಇಲ್ಲಿ ರಾಜ್ಯಪಾಲರುಗಳ ಬಗ್ಗೆ ಇದೆ, ಮುಖ್ಯಮಂತ್ರಿಗಳ ಬಗ್ಗೆ ಕೊಟ್ಟಿದ್ದಾರೆ. ಏನೇನಕ್ಕೋ ಖರ್ಚು ಮಾಡ್ತೀವಂತೆ, ಇದೊಂದು ಬುಕ್ ತೊಗೊಂಡ್ರೆ ನಮಗೆ ತುಂಬ ಹೆಲ್ಪ್ ಆಗುತ್ತೆ. ನಾನು ಇದನ್ನು ತೊಗೊಂಡಿದ್ದೆ ನಮ್ಮ ಲೆಕ್ಚರರ್ ಹೇಳಿದರು ಅಂತ, ಬಟ್ ಇವಾಗ ಎಷ್ಟೊಂದು ವಿಚಾರಗಳಿಗೆ ಈ ಬುಕ್ ನನಗೆ ತುಂಬ ಯೂಸ್ ಆಗಿದೆ. ಇವಾಗ ನೋಡ್ತಿರೋ ಬುಕ್ ಬಂದು ಮೂಕಜ್ಜಿಯ ಕನಸುಗಳು. ಶಿವರಾಮ್ ಕಾರಂತ್ರವರಿಗೆ ಜ್ಞಾನಪೀಠ ಪ್ರಶಸ್ತಿ ತಂದುಕೊಟ್ಟಂಥ ಬುಕ್ ಇದು. ಇದು ಓದಬೇಕು ಅಂತ ಆಸೆಯಿಂದ ತರಿಸ್ಕೊಂಡೆ, ಬಟ್ ಇನ್ನು ಓದೋಕ್ಕಾಗಿಲ್ಲ. ಓದ್ತೀನಿ, ಮುಂದಿನ ದಿನಗಳಲ್ಲಿ ಖಂಡಿತ ಓದ್ತೀನಿ.
ನೋಡ್ತಿದ್ರಲ್ಲ, ಜಾಸ್ತಿ ಏನು ದೊಡ್ಡ ಬುಕ್ಕಲ್ಲ, ಚಿಕ್ಕ ಬುಕ್ಕೆ. ಈ ಪುಟ್ಟ ಪುಸ್ತಕಕ್ಕೆ ಜ್ಞಾನಪೀಠ ಪ್ರಶಸ್ತಿ ಬಂದಿದೆ ಅಂತ ನೋಡಿ ತುಂಬಾ ಶಾಕ್ ಆಯಿತು. ಆ್ಯಂಡ್ ಈ ಬುಕ್ನ ಪ್ರೈಸ್ ಬಂದು 225 ರೂಪಾಯಿಗಳು. ಆ್ಯಂಡ್ ಇವಾಗ ನಾನು ತೋರ್ಸೋಕೆ ಹೊರಟಿರೋದು ರನ್ನನ ಸರಳ ಗದಾಯುದ್ಧ. ನನ್ನ ಫೇವ್ರೇಟ್ ಅಂದರೆ ಫೇವ್ರೇಟ್ ಇದು ಬಂದು. ಇದ್ರ ಪ್ರೈಸ್ ಬಂದು 230 ರೂಪಾಯಿ. ಮಹಾಭಾರತವನ್ನು ಅತಿ ಸರಳವಾಗಿ ಇದರಲ್ಲಿ ರನ್ನ ಅವರು ವಿವರಿಸಿದ್ದಾರೆ. ನನಗೆ MAಲಿ ಇದು ಒಂದು ಸಬ್ಜೆಕ್ಟ್ ಆಗಿ ಇತ್ತು, ಅದಕ್ಕಾಗಿ ಈ ಬುಕ್ನ ನಾನು ಪರ್ಚೇಸ್ ಮಾಡಿದ್ದೆ. ನಂಗೆ ತುಂಬ ಇಷ್ಟ. ಏನಕ್ಕಂತಂದರೆ ಗದಾಯುದ್ಧ ಕೃತಿಯಲ್ಲಿ ರನ್ನ ಸಿಂಹಾವಲೋಕನ ಪ್ರಕ್ರಿಯೆಯಲ್ಲಿ ಇಡೀ ಮಹಾಭಾರತವನ್ನು ಇಲ್ಲಿ ವಿವರಿಸಿದ್ದಾರೆ. ಈ ಕಥಾನಾಯಕ ಬಂದು ಭೀಮ. ಇದರಲ್ಲಿ ಬರೋ ದುರ್ಯೋಧನ ವಿಲಾಪ ಅನ್ನೋದು ನನಗೆ PUCಲಿ ಪದ್ಯ ಆಗಿತ್ತು. ಅದು ಅಂತೂ ನನಗೆ ತುಂಬ ಫೇವ್ರೇಟಲ್ಲೇ ಫೇವ್ರೇಟ್ ಪದ್ಯ. ನನಗೆ ಓದೋ ಹುಚ್ಚು ಬಂದಿದ್ದು ಫಸ್ಟ್ PUಯಿಂದ. ಏನಕ್ಕಂದರೆ ನಮಗಿದು ಮೇಡಮ್ ಅಷ್ಟು ಚೆನ್ನಾಗಿ ನನಗೆ ಪಾಠ ಮಾಡ್ತಾಯಿದ್ರು. ಅವ್ರ ನೇಮ್ ಬಂದು ಗೌರಮ್ಮ. ಅವರೇ ನಮಗೊಂದಷ್ಟು ಬುಕ್ಸ್ಗಳ ಬಗ್ಗೆ ವಿಚಾರಗಳನ್ನ ತಿಳಿಸಿ ಓದೋದಕ್ಕೆ ಪ್ರೇರೇಪಣೆ ಕೊಟ್ಟಿದ್ದು. ನೋಡ್ತಿದ್ದೀರಲ್ಲ, ಅಲ್ಲಿ ಆ ರನ್ನನ ಪದ್ಯಗಳು ಕೂಡ ಇದೆ, ಅದಕ್ಕೆ ಕನ್ನಡದಲ್ಲಿ ಎಕ್ಸ್ಪ್ಲನೇಷನ್ ಕೂಡ ಇದೆ. ತುಂಬ ಸರಳವಾಗಿ ಅರ್ಥ ಆಗುತ್ತೆ ಇಲ್ಲಿ.
ಆರವವಂ ನಿರ್ಜಿತಕಂಠೀರವರವಮಂ ನಿರಸ್ತಘನರವಮಂ ಕೋಪಾರುಣನೇತ್ರಂ ಕೇಳ್ದುಂ ಆ ನೀರೊಳಗಿರ್ದುಂ ಬೆಮರ್ದನುರಗಪತಾಕಂ.
ಈ ಪೊಯಮ್ ನೋಡಿ ಎಷ್ಟು ಚೆನ್ನಾಗಿದೆ ಕೇಳೋದಿಕ್ಕೆ. ನೀರೊಳಗಿದ್ದು ದುರ್ಯೋಧನ ಬೆವರುತ್ತಿದ್ದಾನೆ ಅನ್ನೋದನ್ನು ಕವಿ ಈ ರೀತಿ ವರ್ಣಿಸಿದ್ದಾರೆ. ಸೊ ಮಹಾಭಾರತದ ಬಗ್ಗೆ ಇದರಲ್ಲಿ ತುಂಬ ತಿಳ್ಕೊಬೋದು. ಇವಾಗ ನೋಡ್ತಿರೋದು ಶಬ್ದಮಣಿ ದರ್ಪಣ, ಕೇಶಿರಾಜ ವಿರಚಿತ ಶಬ್ದಮಣಿ ದರ್ಪಣ. ಇದು ಕೂಡ ನಮಗೆ ಒಂದು ಚಾಪ್ಟರ್ ಆಗಿತ್ತು. ನಾನು ಡಿಗ್ರಿಲಿ ಈ ಪುಸ್ತಕನ ತಗೊಂಡಿದ್ದೆ. ಇದು ವ್ಯಾಕರಣ ಗ್ರಂಥ ಆಗಿದೆ. ನನ್ನ ಬುಕ್ಸ್ ಕಲೆಕ್ಷನ್ಸಲ್ಲಿ ಇದು ಒಂದು ಆ್ಯಂಡ್ ತುಂಬ ಯೂಸ್ಫುಲ್. ಇದರಲ್ಲಿ ವ್ಯಾಕರಣದ ಬಗ್ಗೆ ಕೇಶಿರಾಜ ಅವರು ರಚಿಸಿದ್ದಾರೆ. ಇದರ ಸಂಪಾದಕರು DL Narasimhachar. Next ನೋಡ್ತಿರೋ ಬುಕ್ ಬಂದು ಸೇಮ್ DL Narasimhachar ಅವರ ಶಿವಕೋಟ್ಯಾಚಾರ್ಯ ವಿರಚಿತ ವಡ್ಡಾರಾಧನೆ ಬುಕ್. ಇದು ಕನ್ನಡದ ಮೊದಲ ಗದ್ಯ ಕೃತಿ. ಇದನ್ನು ಡಾಕ್ಟರ್ DL Narasimhachar ಅವರು ಸಂಪಾದನೆ ಮಾಡಿದ್ದಾರೆ. ಈಗಿನ ಇದಕ್ಕೆ ತಕ್ಕಂಗೆ ಇದರಲ್ಲಿ ಒಟ್ಟು 19 ಕತೆಗಳು ಬರುತ್ತೆ. ಇದು ಕನ್ನಡದಲ್ಲಿ ಉಪಲಬ್ಧವಿರುವ ಮೊದಲ ಗದ್ಯ ಕೃತಿ ಅಂತಲೇ ಹೇಳ್ಬೋದು. ಇದು ಕತೆಗಳು ಬಂದು ಹಳಗನ್ನಡ ರೂಪದಲ್ಲಿದೆ. ಸುಕುಮಾರ ಸ್ವಾಮಿ ಕಥೆಯಿಂದ ಶುರುವಾಗಿ ವೃಷಭಸೇನರೆಂಬ ರಿಸಿಯರ ಕತೆಗಳು ಮುಗಿಯುತ್ತೆ. ನೋಡ್ತಿದ್ದೀರಲ್ಲ, ಇಲ್ಲಿ ಹಳಗನ್ನಡ ರೂಪದಲ್ಲಿ ಈ ಬುಕ್ಸು ಇದೆ. ಬಟ್ ಅರ್ಥ ಆಗುತ್ತೆ ಓದಿದ್ರೆ, ಅರ್ಥ ಆಗದೆ ಇರುವಷ್ಟು ಏನು ಕಷ್ಟವಾಗಿಲ್ಲ.
ಬುಕ್ನ ಪ್ರೈಸ್ ಬಂದು 150 ರೂಪಾಯಿಗಳು. ನೆಕ್ಸ್ಟ್ ಇವಾಗ ನೋಡ್ತಾ ಇರುವಂಥ ಕೃತಿ ಬಂದು ಶಿವರಾಮ್ ಕಾರಂತ ಅವರ ಮರಳಿ ಮಣ್ಣಿಗೆ ಕಾದಂಬರಿ. ಈ ಕಾದಂಬರಿನೂ ಕೂಡ ಓದಬೇಕು ಅಂತ ತಂದು ಇಟ್ಕೊಂಡಿದ್ದೀನಿ, ಇನ್ನೂ ಓದೋಕೆ ಶುರು ಮಾಡಿಲ್ಲ. ಆದಷ್ಟು ಬೇಗ ಓದ್ತೀನಿ. ನನಗಾದಷ್ಟು ಕಾದಂಬರಿಗಳು ಓದೋದಂದರೆ ಇಷ್ಟ, ಅದಕ್ಕಾಗಿ ಜಾಸ್ತಿ ಕಾದಂಬರಿಗಳನ್ನೇ ತೆಗೆದಿಟ್ಕೊಂಡಿದ್ದೀನಿ. ಇಲ್ಲಿ ಕೆಲವೊಂದಷ್ಟು ಬುಕ್ಸ್ ಮಾತ್ರ ತೋರಿಸಿದ್ದೀನಿ, ಇನ್ನೂ ತುಂಬಾ ಬುಕ್ಸ್ಗಳಿವೆ. ಇದ್ರ ಪ್ರೈಸ್ ಬಂದು 320 ರೂಪಾಯಿ. ಈಗ ನೋಡ್ತಿರೋ ಬುಕ್ ಬಂದು ನನ್ನ ನೆಚ್ಚಿನ ಕವಿಗಳಲ್ಲೊಬ್ಬರಾದ ಪೂರ್ಣಚಂದ್ರ ತೇಜಸ್ವಿಯವರ ಜುಗಾರಿ ಕ್ರಾಸ್ ಅನ್ನೋ ಬುಕ್. ಈ ಬುಕ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿ ತುಂಬ ಚೆನ್ನಾಗಿದೆ. ತೇಜಸ್ವಿಯವರ ಒಂದಷ್ಟು ಕೃತಿಗಳಲ್ಲಿ, ಬುಕ್ಸ್ಗಳಲ್ಲಿ ಇದು ಕೂಡ ಒಂದು ಫೇಮಸ್ ಆಗಿರೋ ಬುಕ್ ಅಂತಲೇ ಹೇಳ್ಬೋದು. ಇದರ ಕತೆಗಳು ಕೂಡ ತುಂಬ ಸುಂದರವಾಗಿದೆ. ಆಲ್ರೆಡಿ ನಾನು ಒಂದ್ಸಲ ಓದಿದ್ದೀನಿ, ಬಟ್ ಫುಲ್ ನೆನಪಿಲ್ಲ, ಮತ್ತೊಮ್ಮೆ ಓದಬೇಕು ಅಂತ ಅಂದ್ಕೊಂಡಿದ್ದೀನಿ. ಇದರ ಪ್ರೈಸ್ ಬಂದು 225 ರೂಪಾಯಿಗಳು. ಆ್ಯಂಡ್ ಇವಾಗ ನೋಡ್ತಿರೋದು ನನ್ನ ಫೇವ್ರೆಟ್ ಬುಕ್ ಅಂತಲೇ ಹೇಳ್ಬೋದು, ವಿತ್ ಫೇವ್ರೆಟ್ ಕವಿದು ಪೂರ್ಣಚಂದ್ರ ತೇಜಸ್ವಿ ಅವರ ತುಂಬಾ ಫೇಮಸ್ ಬುಕ್ ಇದು ಕರ್ವಾಲೋ ಅನ್ನೋದು. ಅವ್ರ ಜೀವನ ನಮ್ಮ ಕಣ್ಮುಂದೆ ತೋರಿಸುತ್ತೆ, ಅಷ್ಟು ಚೆನ್ನಾಗಿ ತೇಜಸ್ವಿ ಅವರು ಈ ಬುಕ್ಕಲ್ಲಿ ಬರೆದಿದ್ದಾರೆ. ನಾನು ಓದಿದ್ದೀನಿ ಬುಕ್ನ, ತುಂಬ ಫೇವ್ರೆಟ್ ನನಗೆ. ನೋಡ್ತಿದ್ದೀರಲ್ಲ, ಚಿಕ್ಕದು, ಒಂದೊಂದು 2-3 ಡೇಸಲ್ಲಿ ಓದ್ಬೋದು ಈ ಬುಕ್ನ. ಒಂದು 114 ರೂಪಾಯಿ ಅಷ್ಟೇ, ಸಾಧ್ಯ ಆದರೆ ಕೊಂಡ್ಕೊಳ್ಳಿ ಆಯಿತಾ. ನೋಡಿದ್ರಲ್ಲ, ಕರ್ವಾಲೋ, ಜುಗಾರಿ ಕ್ರಾಸ್, ಮರಳಿ ಮಣ್ಣಿಗೆ, ವಡ್ಡಾರಾಧನೆ, ಶಬ್ದಮಣಿ ದರ್ಪಣಂ, ರನ್ನನ ಸರಳ ಗದಾಯುದ್ಧ, ಮೂಕಜ್ಜಿಯ ಕನಸುಗಳು, ಕನ್ನಡ ಸಾಹಿತ್ಯ ಸಂಸ್ಕೃತಿ. ಈ ಬುಕ್ಗಳ ಬಗ್ಗೆ ನನಗೆ ತಿಳಿದಿರುವಷ್ಟನ್ನ ಈ ವಿಡಿಯೋದಲ್ಲೇ ಹೇಳಿದ್ದೀನಿ. ದೇಶ ಸುತ್ತು ಕೋಶ ಓದು ಅನ್ನೋ ಮಾತಿನಂತೆ ದೇಶ ಸುತ್ತಾ ಇರಬೇಕು, ಕೋಶ ಓದ್ತಾ ಇರಬೇಕು. ಈ ಪುಸ್ತಕಗಳ ಮೇಲೆ ನಾವು ಹಣನೇ ಆಗಲಿ ಸಮಯನೇ ಆಗಲಿ ಖರ್ಚು ಮಾಡಿದ್ರೆ ಅವು ಎಂದಿಗೂ ನಮಗೆ ಮೋಸ ಮಾಡೋದಿಲ್ಲ. ಸಾಧ್ಯ ಆದಷ್ಟು ಬಿಡುವಿನ ಸಮಯದಲ್ಲಿ ಬುಕ್ಸ್ಗಳನ್ನ ಓದಿ ಬುಕ್ಸ್ಗಳನ್ನ ಕೊಂಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಬಾಯ್ ಬಾಯ್.